ತನ್ನ ಸಮಾಜದ ಬಂಧುಗಳಿಗೋಸ್ಕರ, ತನ್ನ ಸಮಾಜದ ಮಕ್ಕಳಿಗೋಸ್ಕರ ಈ ಹಿಂದುಳಿತಕ್ಕಂತಹ ಈ ನನ್ನ ಸವಿತಾ ಸಮಾಜವನ್ನ ಸಮಾಜದ ಮುಖ್ಯವಾಹಿನಿಗೆ ತರುವ ತರಬೇಕು ಅಂತ ಒಂದು ನಿಟ್ಟಿನಲ್ಲಿ ಪಣ ತೊಟ್ಟು ಹಗಲಿರುಳು ಶ್ರಮಿಸುತ್ತಕ್ಕಂತಹ ಕಟ್ವೆ ರಂಗನಾಥ್ ಸರ್ ಅವರು ಮೊನ್ನೆ ತಾನೇ ಒಂದು ತುಮಕೂರಿನ ಗಾರ್ಡನ್ ರಸ್ತೆ ಇರತಕ್ಕಂತಹ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಹತ್ರ ಒಂದು ಜಿಲ್ಲಾ ಸಂಪರ್ಕ ಕೇಂದ್ರವನ್ನು ಕೂಡ ಮೊನ್ನೆ ಓಪನ್ ಮಾಡಿ, ಆ ಮುಖಾಂತರವಾಗಿ ಎಲ್ಲ ನನ್ನ ಜನಾಂಗದವರಿಗೆ ಶೈಕ್ಷಣಿಕವಾಗಿ ಜೊತೆಗೆ ಸರ್ಕಾರ ಸಿಕ್ಕಂತ ಎಲ್ಲ ಸೌಲಭ್ಯಗಳು, ಪ್ರತಿಯೊಂದು ಮಾಹಿತಿಯನ್ನು ಕೂಡ ಕೊಡಬೇಕು ಅಂತ ಹೇಳಿ ಒಂದು ಸೇವೆಯ ಮನೋಭಾವ ಇಟ್ಕೊಂಡು ಮೊನ್ನೆ ಕೂಡ ಕೇಂದ್ರ ಸಚಿವರಾದ ಸೋಮಣ್ಣ ಕೈಯಲ್ಲಿ ಬಹಳ ಅದ್ಭುತ ರೀತಿಯಲ್ಲಿ ಒಂದು ಜಿಲ್ಲಾ ಸಂಪರ್ಕ ಕೇಂದ್ರವನ್ನು ಓಪನ್ ಮಾಡಿ, ಆ ಮುಖಾಂತರವಾಗಿ ನಾವೇನ್ ತೋರಿಸ್ತಾ ಇದ್ದರೆ ಅವರಿರ್ತಕ್ಕಂಥ ಒಂದು ಸಾಮಾಜಿಕ ಕಳಕಳಿಯನ್ನು ತೋರಿಸ್ತಾ ಇದೆ. ಆ ನಿಟ್ಟಿನಲ್ಲಿ ಜೊತೆಗೆ ಸವಿತಾ ಬಾಂಧವರಿಗೆ ಬ್ಯೂಟಿಷಿಯನ್ ತರಬೇತಿ ಜೊತೆಗೆ ಟ್ರಿಮ್ ಕೊಡ್ತಕ್ಕಂಥ ಒಂದು ವಿತರಣೆ ಕಾರ್ಯಕ್ರಮ ಕೂಡ ಅವ್ರ ಕೈಯಾರೆ ಮತ್ತು ಅವರ ನೇತೃತ್ವದಲ್ಲಿ ಅವರೇ ಕೂಡ ಕೊಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಅವರ ಮಾತುಗಳನ್ನ ನೀವು ಆಲಿಸಲಿಕ್ಕೆ ಬಹಳ ಕಾತುರದಿಂದ ಕಾಯ್ತಾ ಇದ್ದೀರಿ. ಹಾಗಾಗಿ ಸರ್, ದಯವಿಟ್ಟು ಕಾರ್ಯಕ್ರಮ ಕುರಿತು ಮಾತಾಡಬೇಕು ಅಂತ ಹೇಳಿ.